ನಮಸ್ಕಾರ, VIDWATH ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆಪ್ಷನ್ ಎಂಟ್ರಿ ಆಯಿತು. ಆಪ್ಷನ್ ಎಂಟ್ರಿ ಆದಮೇಲೆ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ಆಯಿತು. ಸೀಟ್ ಅಲಾಟ್ಮೆಂಟ್ ಆದಮೇಲೆ ನಾಲ್ಕು ಚಾಯ್ಸಸ್ ಬರ್ತವೆ: Choice 1, choice 2, choice 3, choice 4. ಯಾವ್ಯಾವಾಗ ಈ ಚಾಯ್ಸ್ 1, 2, 3, 4ನ್ನು ಕೊಡಬೇಕು ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟು. ಏಕೆಂದರೆ ಇದರ ಆಧಾರದ ಮೇಲೇ ನಮ್ಮ ಮುಂದಿನ ಒಂದು ಕೌನ್ಸಿಲಿಂಗ್ ಕಂಟಿನ್ಯೂ ಆಗ್ತಕ್ಕಂಥದ್ದು, ಡಿಸ್ಕಂಟಿನ್ಯೂ ಆಗ್ತಕ್ಕಂಥದ್ದು, ಸೀಟ್ ಸಿಗ್ತಕ್ಕಂಥದ್ದು, ನಮಗೆ ಬೇಕಾಗಿರ್ತಕ್ಕಂಥ ಸೀಟ್ ಸಿಗೋದು, ಇವೆಲ್ಲವೂ ನಡೀತಕ್ಕಂಥದ್ದು ನಾವು ಕೊಡ್ತಕ್ಕಂಥ choice 1, choice 2, choice 3, choice 4. ಹಾಗಾಗಿ ಇದ್ರ ಬಗ್ಗೆ ತುಂಬ ಡೀಟೇಲಾಗಿ ವಿದ್ಯಾರ್ಥಿಗಳು ತಿಳ್ಕೊಬೇಕಾಗತ್ತೆ, ಯಾವ್ಯಾವಾಗ ಯಾವುದನ್ನು ಕೊಡಬೇಕು ಅಂತೇಳಿ. ಈಗ ಒಂದೊಂದನ್ನೇ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಈಗ ಚಾಯ್ಸ್ 1, ಈಗ ಸೀಟ್ ಅಲಾಟ್ ಆಗಿಬಿಟ್ಟಿದೆ. ಫಸ್ಟ್ ರೌಂಡಲ್ಲಿ SEAT ALLOT ಆದಂಥವ್ರಿಗೆ ಮಾತ್ರ ಚಾಯ್ಸ್ 1, 2, 3, 4 ಬರುತ್ತೆ. ಫಸ್ಟ್ ರೌಂಡಲ್ಲಿ ಸೀಟೇ ಅಲಾಟ್ ಆಗಿಲ್ಲ, ಅವ್ನು ನೇರವಾಗಿ ಸೆಕೆಂಡ್ ರೌಂಡ್ಗೆ ಹೋಗ್ಬಿಡ್ತಾನೆ. ಫಸ್ಟ್ ರೌಂಡಲ್ಲಿ ಸೀಟೇ ಅಲಾಟ್ ಆಗದೆ ಇರ್ತಕ್ಕಂಥವ್ನು ನೇರವಾಗಿ ಸೆಕೆಂಡ್ ರೌಂಡ್ಗೆ ಹೋಗ್ತಾನೆ. ಈಗ ನಾನು ಚಾಯ್ಸ್ 1, 2, 3, 4 ಹೇಳ್ತಿರ್ತಕ್ಕಂಥದ್ದು ಸೀಟ್ ಅಲಾಟ್ ಆಗಿರ್ತಕ್ಕಂಥನಿಗೆ. The candidate here has 4 choices after the allotment. The choices are as below. ಈ ಚಾಯ್ಸ್ 1, ಯಾವಾಗ ಚಾಯ್ಸ್ 1 ಕೊಡಬೇಕು? I am satisfied with the allotted seat and I am willing to report the allotted college. Seat ಸಿಕ್ಕಿದೆ ಫಸ್ಟ್ ರೌಂಡಲ್ಲಿ, ನನಗೆ ಯಾವ ಕಾಲೇಜಲ್ಲಿ ಸೀಟ್ ಬೇಕಾಯಿತು ಅದೇ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ, ಹಾಗಾಗಿ ನಾನು ತುಂಬ ತೃಪ್ತಿನಾಗಿದ್ದೇನೆ. ಹಾಗಾಗಿ ನಾನು ಆ ಸಿಕ್ಕಿರ್ತಕ್ಕಂಥ ಕಾಲೇಜಿಗೆ ನಾನು ಅಡ್ಮಿಷನ್ ಆಗ್ತೀನಿ. ಅಂಥ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡ್ಬೋದು? ಫೀಸನ್ನು ಪೇ ಮಾಡಬೇಕು. ಅದು ಚಲನನ್ನು ಡೌನ್ಲೋಡ್ ಮಾಡ್ಕೊಂಡಾಗಿರ್ಬೋದು, NEFT, RTGS or IMPS ಅಥವಾ ಆನ್ಲೈನ್ ಪೇಮೆಂಟ್ ಕೂಡ ನಾವು ಮಾಡ್ಬೋದು. ಯಾವುದು ಚಾಯ್ಸ್ 1 ಕೊಟ್ಟಿರ್ತಕ್ಕಂಥವನು ನನಗೆ ಸಿಕ್ಕಿರ್ತಕ್ಕಂಥ ಕಾಲೇಜು ತೃಪ್ತಿಕರವಾಗಿದೆ, ನನಗೆ ಇನ್ಯಾವುದೇ ಸೆಕೆಂಡ್ ರೌಂಡಲ್ಲಾಗಲಿ ಮತ್ತೊಂದು ರೌಂಡಲ್ಲಾಗಲಿ ಬೇರೆ ಕಾಲೇಜಿನ ಅವಶ್ಯಕತೆ ಇಲ್ಲ ಅಂತಕ್ಕಂಥವನು ಏನು ಮಾಡ್ಬೋದು? ಅದನ್ನು ಚಲನನ್ನು ಡೌನ್ಲೋಡ್ ಮಾಡ್ಕೋಬೋದು. ಚಲನ್ ಮೂಲಕ ಬೇಕಾದ್ರೂ ಚಲನ್ ಡೌನ್ಲೋಡ್ ಮಾಡ್ಕೊಂಡು ಹತ್ತಿರದ ಬ್ಯಾಂಕ್ನಲ್ಲಿ ಬೇಕಾದ್ರೂ ಕಟ್ಬೋದು, ಅಥವಾ NEFT, RTGS, IMPSನಾರು ಮಾಡ್ಬೋದು, ಅಥವಾ ಆನ್ಲೈನ್ ಪೇಮೆಂಟ್ನಾರು ಮಾಡ್ಬೋದು. ಇದು ಮೂರು ಆಪ್ಷನನ್ನು ಕೊಟ್ಟಾರೆ. ಈ ಪೇಮೆಂಟ್ ಮಾಡಿದ ನಂತರ deposit the original documents and later on I will download the admission order. ನೀವು ಆ ಕಟ್ಟಿದ ನಂತರದಲ್ಲಿ, ಏನೋ ಫೀಸ್ ಕಟ್ಟಿದ ನಂತರದ ಒಂದು 2 ಅವರ್ಸ್ ನಂತರದಲ್ಲಿ ಅಡ್ಮಿಷನ್ ಆರ್ಡರ್ ಏನಾಗುತ್ತೆ, ಜನ್ರೇಟ್ ಆಗುತ್ತೆ KEA ವೆಬ್ಸೈಟಲ್ಲಿ. So report to the college immediately afterwards. ನಾವು ಡೌನ್ಲೋಡ್ ಮಾಡ್ಕೊಂಡು ಅಡ್ಮಿಷನ್ ಆರ್ಡರ್ನ ಡೌನ್ಲೋಡ್ ಮಾಡ್ಕೊಂಡು ಕಾಲೇಜ್ಗೆ ಹೋಗಿ ರಿಪೋರ್ಟ್ ಆಗಬೇಕು.
ರಿಪೋರ್ಟ್ ಆದ್ರೆ ಮುಗೀತಾ? ಇಲ್ಲ. I will login to my option entry login ID and I will report to the KEA website that I have joined the college. ಕಾಲೇಜಿಗೆ ಅಡ್ಮಿಷನ್ ಆದ ನಂತರದಲ್ಲಿ ನೀವು ವಾಪಸ್ ಬಂದು KEA ವೆಬ್ಸೈಟಲ್ಲಿ ನಿಮ್ಮ ಲಾಗಿನ್ ID ಪಾಸ್ವರ್ಡನ್ನು ಬಳಸಿ ನಾನು ಕಾಲೇಜಿಗೆ ರಿಪೋರ್ಟ್ ಆಗಿದ್ದೀನಿ ಅಂತಕ್ಕಂಥದ್ದನ್ನು ಎಂಟ್ರಿ ಮಾಡಬೇಕಾಗತ್ತೆ. ಇದು ಚಾಯ್ಸ್ ಒನ್ನಿಗೆ ಸಂಬಂಧಪಟ್ಟಂಥದ್ದು. ವಿದ್ಯಾರ್ಥಿಗಳೇ, ಸ್ವಲ್ಪ ಗಮನ ಇಟ್ಟು ಕೇಳ್ಕೊಳ್ಳಿ. Further, the college authority will have to login. ನಂತರದಲ್ಲಿ ಕಾಲೇಜ್ ಅಥಾರಿಟಿ ಅವರು ಕೂಡ ಲಾಗಿನ್ ಆಗಿ ಈ ಕಾಲೇಜ್ ಫಿಲ್ ಆಗಿದೆ ಅಂತಕ್ಕಂಥದ್ದನ್ನು ಅವರು ಎಂಟ್ರಿ ಮಾಡ್ತಾರೆ. ಅದು ಕಾಲೇಜ್ನವರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ನೋಡಿ, ಈಗ ಚಾಯ್ಸ್ ಒಂದೇನೋ ಕೊಟ್ಬಿಟ್ರು. Further, any candidate who has paid the fees and obtained the admission order and fail to report to the college. ನಾನು ಚಾಯ್ಸ್ ಒನ್ ಕೊಟ್ಟಿದ್ದೀನಿ, ಫೀಸನ್ನು ಕೂಡ ಪೇ ಮಾಡಿದ್ದೀನಿ, ಆದರೆ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಆಗೋದನ್ನು ಏನಾದ್ರು ಕೂಡ ರಿಪೋರ್ಟ್ ಮಾಡ್ಕೊಳೋದನ್ನು ತಪ್ಪಿಸಿರೆ ಲಾಸ್ಟ್ ಡೇಟ್ ಒಳಗಡೆ ಆಗಲೂ ಕೂಡ ಸೀಟ್ ಕ್ಯಾನ್ಸಲ್ ಆಗುತ್ತೆ. College on or before the last date, ಅಂದರೆ KEA ನಿಗದಿಪಡಿಸಿರ್ತಕ್ಕಂಥ ದಿನಾಂಕದ ಒಳಗಡೆ ಹೋಗಿ ಕಾಲೇಜ್ಗೆ ರಿಪೋರ್ಟ್ ಆಗಬೇಕು. For such candidate, no extension of time will be given and the allotment made in his or her favour shall be treated as cancelled. ಒಂದು ವೇಳೆ ನೀವು ಫೀಸನ್ನು ಕಟ್ಟಿ ಅಡ್ಮಿಷನ್ ಆರ್ಡ್ರನ್ನು ಡೌನ್ಲೋಡ್ ಮಾಡ್ಕೊಂಡು ಫೀಸ್ ಕಟ್ಟಿದ್ರೂ ಕೂಡ ಆ ನಿಗದಿತ ದಿನಾಂಕದ ಒಳಗಡೆ ಹೋಗಿ ನೀವು ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಕೊಟ್ಟು ಕಾಲೇಜಿನಲ್ಲಿ ರಿಪೋರ್ಟ್ ಆಗಲಿಲ್ಲ ಅಂದರೆ ನಿಮ್ಮ ಸೀಟು ಕ್ಯಾನ್ಸಲ್ ಆಗುತ್ತೆ. ರಿಪೋರ್ಟ್ ಆದ ನಂತರದಲ್ಲಿ ಮತ್ತೆ ಬಂದು KEA ವೆಬ್ಸೈಟ್ಗೆ ಲಾಗಿನ್ ಆಗಿ ನೀವು ಅದನ್ನು ನಾನು ಜಾಯಿನ್ ಆಗಿದ್ದೀನಿ ಅಂತಕ್ಕಂಥದ್ದನ್ನು ಕೂಡ ಎಂಟ್ರಿ ಮಾಡದೆ ಹೋದಾಗಲೂ ಕೂಡ ನಿಮ್ಮ ಸೀಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. Implication: not eligible to participate in the subsequent round. ಈ ಚಾಯ್ಸ್ ಒನ್ನನ್ನು ಎಂಟ್ರಿ ಮಾಡಿದ ನಂತರದಲ್ಲಿ ನೀವು ಮುಂದಿನ ಯಾವುದೇ ಕೌನ್ಸಿಲಿಂಗ್ ರೌಂಡ್ 2 ಆಗಿರ್ಬೋದು, ಮಾಪಪ್ ರೌಂಡ್ ಆಗಿರ್ಬೋದು, ಯಾವುದೇ ಕೌನ್ಸಿಲಿಂಗಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇರೋದಿಲ್ಲ. Important: before opting this choice, candidate is advised to make sure that he or she can't come back to option entry process. ನೀವು ಚಾಯ್ಸ್ ಒನ್ನನ್ನು ಎಂಟ್ರಿ ಮಾಡಿದ ನಂತರದಲ್ಲಿ ಮತ್ತೆ ಮುಂದಿನ ಯಾವುದೇ ಹಂತದ ಕೌನ್ಸಿಲಿಂಗಲ್ಲಿ ಭಾಗವಹಿಸಲಿಕ್ಕೆ, ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಾರೆ ಸಾರಾಂಶ ಇಷ್ಟೇ. ಚಾಯ್ಸ್ ಒಂದನ್ನು ನೀವು ಎಂಟ್ರಿ ಮಾಡಿದೆ ಅಂದರೆ ಈ ಕಾಲೇಜ್ ಸಿಕ್ಕಿರ್ತಕ್ಕಂಥದ್ದು ನನಗೆ ತೃಪ್ತಿಕರವಾಗಿದೆ, ನಾನು ಮುಂದಿನ ಕೌನ್ಸಿಲಿಂಗಲ್ಲಿ ಭಾಗವಹಿಸಲ್ಲ. Point number 1. Point number 2, choice entry ಮಾಡಿದ ನಂತರದಲ್ಲಿ ನೀವೇನು ಮಾಡ್ತೀರಿ? ಫೀಸ್ ಪೇ ಮಾಡ್ತೀರಿ, ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊತೀರಿ. ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಂಡು ಕಾಲೇಜಿಗೆ ಹೋಗಿ ಡಾಕ್ಯುಮೆಂಟ್ಸನ್ನು ಕೊಟ್ಟು ಅಡ್ಮಿಷನ್ ಆಗ್ತೀರಿ. ಅಡ್ಮಿಷನ್ ಆಗಿ ಬಂದ ನಂತರದಲ್ಲಿ ಮತ್ತೆ KEA ವೆಬ್ಸೈಟಲ್ಲಿ ಲಾಗಿನ್ ಆಗಿ ಅಡ್ಮಿಷನ್ ಆಗಿರೋದ್ರ ಬಗ್ಗೆ ನೀವು ಎಂಟ್ರಿ ಮಾಡ್ತೀರಿ. ಇದು ಬರೀ ನೀವು ಫೀಸನ್ನು ಕಟ್ಟಿ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೊಂಡು ಫಿಸಿಕಲಿ ಹೋಗಿ ಕಾಲೇಜಿಗೆ ಅಡ್ಮಿಷನ್ ಆಗದೆ ಹೋದರೂ ಕೂಡ ಸೀಟ್ ಕ್ಯಾನ್ಸಲ್ ಆಗುತ್ತೆ. ಅಷ್ಟೇ ಅಲ್ಲ, ಕಾಲೇಜ್ಗೆ ಅಡ್ಮಿಷನ್ ಆಗಿ ಮತ್ತೆ ಬಂದು ಇಲ್ಲಿ KEA ವೆಬ್ಸೈಟಲ್ಲಿ ನೀವು ಕೂಡ ಎಂಟ್ರಿ ಮಾಡದೆ ಹೋದ್ರೂ ಕೂಡ ಸಮಸ್ಯೆ ಆಗುತ್ತೆ. ಇದು ಚಾಯ್ಸ್ ಒನ್ನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. Choice 2, I am satisfied with the allotted seat. ನನಗೆ ಸಿಕ್ಕಿರ್ತಕ್ಕಂಥ ಸೀಟಲ್ಲಿ ತೃಪ್ತಿ ಇದೆ, but wish to participate in the next round. Such candidates will pay the prescribed fees by downloading the challan or allotted details from the KEA website for the seat confirmed or allotted in the first round. First ರೌಂಡಲ್ಲಿ seat ಸಿಕ್ಕಿದೆ, ಸಿಕ್ಕಿರ್ತಕ್ಕಂಥ ಸೀಟು ನನಗೆ ತೃಪ್ತಿ ಇದೆ, ಆದರೆ ನನಗೆ ಇನ್ನೂ ಕೂಡ ಹೈಯರ್ ಆರ್ಡರ್ ಸೀಟ್ ಏನಾರು ಸಿಕ್ಕಿದರೆ ನನಗೆ ಭಾಳ ಖುಷಿಯಾಗುತ್ತೆ, ಹಂಗಾಗಿ ನಾನು ಸೆಕೆಂಡ್ ರೌಂಡ್ ಕೌನ್ಸಿಲಿಂಗಲ್ಲಿ ಭಾಗವಹಿಸ್ತೀನಿ ಅಂಥವರು such candidates will pay the prescribed fees. ಫೀಸನ್ನು pay ಮಾಡಬೇಕು. ಹೇಗೆ ಚಲನ್ ಮೂಲಕ ಬೇಕಾದ್ರೂ ಆಗ್ಬೋದು, RTGS ಅಥವಾ ನೆಫ್ಟ್ ಮೂಲಕ ಆಗಿರ್ಬೋದು, ಆನ್ಲೈನ್ ಪೇಮೆಂಟ್, ಮೂರು ಆಪ್ಷನ್ಸ್ ಕೊಟ್ಟಿದ್ದಾರೆ, ಫೀಸನ್ನು ಪೇ ಮಾಡಬೇಕು. ಹೇಗೆ ಅಂದರೆ ಫಾರ್ ಎಕ್ಸಾಂಪಲ್ 1 2 3 4 ಈ ರೀತಿ ನಾವು ಆಪ್ಷನ್ ಎಂಟ್ರಿ ಮಾಡಿರ್ತೀವಿ. ಅವನಿಗೆ ಯಾವುದೋ ಒಂದು ಚಾಯ್ಸ್ ಅಲ್ಲ, ನಾಲ್ಕನೇ ಆಪ್ಷನ್ ಎಂಟ್ರಿ ಮಾಡಿರ್ತಕ್ಕಂಥ ಕಾಲೇಜ್ ಸಿಕ್ತು. ಈ ಹುಡುಗನಿಗೆ ಇನ್ನೂ ಕೂಡ ಅನ್ನಿಸ್ತಾ ಇದೆ, ಈಗ MCC counselling ಅದೆಲ್ಲ ಕೂಡ ಫಸ್ಟ್ ರೌಂಡು ಮುಗಿಯೋದ್ರಿಂದ ಅಲ್ಲಿಗೆ ಒಂದಷ್ಟು ಜನ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಹೋಗ್ತಾರೆ, ಜಂಪ್ ಆಗ್ತಾರೆ. ಆಗ ಈ ಮೇಲ್ಗಡೆ ನಾವು ಎಂಟ್ರಿ ಮಾಡಿರ್ತಕ್ಕಂಥ ಮೂರು ಕಾಲೇಜಲ್ಲಿ ಯಾವ್ದಾದ್ರು ಒಂದು ಕಾಲೇಜ್ ಸಿಗ್ಬೋದು. ಹಂಗಾಗಿ ನಾನು ಹಂಗಂತ ಇದು ಬೇಡ ಅಂತ ಏನಲ್ಲ, ನಾಲ್ಕನೇ ಆಪ್ಷನ್ ಕೊಟ್ಟಿರ್ತಕ್ಕಂಥದ್ದು ಬೇಡ ಅಂತ ಏನಲ್ಲ, ನನಗೆ ಇದರಲ್ಲೂ ಖುಷಿ ಇದೆ. ಆದರೆ ನೋಡೋಣ, ಯಾಕೆಂದರೆ ಅವರು MCC ಕೌನ್ಸಿಲಿಂಗಲ್ಲಿ ಏಮ್ಸು ಅಥವಾ ಜಿಪ್ಮರು ಅಥವಾ ಸೆಂಟ್ರಲ್ ಯೂನಿವರ್ಸಿಟಿ ಯಾವ್ದಕ್ಕಾರು ಹೋದರೆ ನನಗೆ ಈ ಮೂರಲ್ಲಿ ಯಾವ್ದಾದ್ರು ಒಂದು ಸಿಗ್ಬೋದಲ್ವಾ ಅಂತ ವಿದ್ಯಾರ್ಥಿಗೆ ಅನಿಸಿದಾಗ ಅವ್ನು ಚಾಯ್ಸ್ 2 ಕೊಡ್ತಾನೆ. ಸೊ ಚಾಯ್ಸ್ 2 ಕೊಟ್ಟಾಗಲೂ ಕೂಡ ಕೊಟ್ಟು ಸೆಕೆಂಡ್ ರೌಂಡಿಗೆ ಭಾಗವಹಿಸ್ಬೋದು. ಆದರೆ ಫೀಸನ್ನು ಪೇ ಮಾಡಲೇಬೇಕು, ಫೀಸ್ ಪೇ ಮಾಡಿ ಅವರು ಭಾಗವಹಿಸ್ಬೋದು. ಸೆಕೆಂಡ್ ರೌಂಡಲ್ಲಿ ಏನಾಗುತ್ತೆ, ಸೆಕೆಂಡ್ ರೌಂಡಲ್ಲಿ ಒಂದು ವೇಳೆ ಅವನಿಗೆ ಇದಕ್ಕಿಂತ ಈಗ ನಾಲ್ಕನೇ ಆಪ್ಷನ್ ಏನು ಕೊಟ್ಟದ ಆ ಕಾಲೇಜ್ಗಿಂತ ಮೇಲ್ಗಡೆ 3 2 1 ಯಾವ್ದಾದ್ರು ಸಿಗ್ಬೋದು, ಸಿಕ್ಕೇ ಸಿಗುತ್ತೆ ಅಂತಿಲ್ಲ. ಸಿಗದೆ ಹೋದರೆ ಕೊನೆಗೆ ನಾಲ್ಕಂತೂ ಸಿಕ್ಕೇ ಸಿಗುತ್ತೆ, ನಾಲ್ಕಂತೂ ಇದ್ದೇ ಇರುತ್ತೆ. ಇದು ಹೋಲ್ಡ್ ಆಗಿರುತ್ತೆ. ಹೋಲ್ಡ್ ಒಂದು ವೇಳೆ ಕೊನೆಗೆ ಯಾವುದೋ ಆಪ್ಷನ್ 3 ಸಿಕ್ತು, ಆಪ್ಷನ್ 3 ಸಿಕ್ಕಿದಾಗ ಅಯ್ಯೋ ತಡಿ ಆಪ್ಷನ್ 3ಕ್ಕಿಂತವ 4 ಯಾಕೋ ಚೆನ್ನಾಗಿದೆಯೇನೋ ಅಂತ ಹೇಳಿ ಇಲ್ಲಿ ಈ 3 ಮತ್ತು 4ರಲ್ಲಿ ಆಯ್ಕೆ ಮಾಡ್ಕೊಳಕ್ಕೆ ಅವಕಾಶ ಇಲ್ಲ. ವಿದ್ಯಾರ್ಥಿಗಳ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ.
ಇದು ಮೂರನೇದು ಸಿಕ್ಬಿಡ್ತು. ಮೂರನೇದು ಸಿಕ್ಕಿದಾಗ ಆಟೋಮೆಟಿಕಲಿ ನಾಲ್ಕನೇದು ಕ್ಯಾನ್ಸಲ್ ಆಗುತ್ತೆ, ನಾಲ್ಕನೇದು ಬೇರೊಬ್ಬ ವಿದ್ಯಾರ್ಥಿಗೆ ಅಲಾಟ್ ಆಗುತ್ತೆ. ಒಂದು ವೇಳೆ 1, 2, 3 ಯಾವುದೂ ಸಿಗದೇ ಇದ್ದಾಗ 4 ನಿಮಗೆ ಫಸ್ಟ್ ರೌಂಡಲ್ಲಿ ಏನು ಸಿಕ್ಕಿತ್ತು ಆ ಕಾಲೇಜ್ ಇದ್ದೇ ಇರುತ್ತೆ, ಇಲ್ಲ ಅಂತೇನಲ್ಲ. ಆದರೆ ನಿಮ್ಮ ಉದ್ದೇಶ ಏನೋ, ಸೆಕೆಂಡ್ ರೌಂಡಲ್ಲಿ ಭಾಗವಹಿಸ್ತಕ್ಕಂಥ ಉದ್ದೇಶ ಏನೋ, ನಾಲ್ಕನೇದು ಸಿಕ್ಕಿದೆ ಅದು ಓಕೆ, ಅದಕ್ಕಿಂತ ಮೇಲ್ಗಡೆ ಯಾವ್ದಾರು ಸಿಕ್ಕಿ ನಾನು ಇದು ಬಿಟ್ಕೊಡೋಕೆ ರೆಡಿ ಇದ್ದೀನಿ ಅಂತ ನಾಲ್ಕನೇದ. ಹಾಗಾಗಿ ಮೂರನೇದೋ ಎರಡನೇದೋ ಸಿಕ್ಕಿದ ನಂತರದಲ್ಲಿ ಸೊ ಮೂರನೇದಕ್ಕಿಂತ ನಾಲ್ಕನೇದೇ ಬೆಸ್ಟ್ ಆಗೈತೆ, ಯಾರೋ ಹೇಳಿರೋ, ಫ್ರೆಂಡ್ಸ್ ಹೇಳಿರೋ, ಫ್ಯಾಮಿಲಿಯವರು ಹೇಳಿರೋ, ಏ ಅದಕ್ಕಿಂತ ಇದೇ ಚೆನ್ನಾಗೈತೆ ಕಣ ಅಂತ ಅಂದಾಗ ತಡಿ ಇವೆರಡರೊಳಗೆ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಂತೀನಿ ಅಂದರೆ ಅದಕ್ಕೆ ಅವಕಾಶ ಇಲ್ಲ. ಇದು ಗಮನದಾಗಿರಲಿ. ನೀವು ಚಾಯ್ಸ್ 2 ಎಂಟ್ರಿ ಮಾಡತಕ್ಕಂಥ ಒಂದು ಸಂದರ್ಭದಲ್ಲಿ ಇದು ಗಮನದಾಗಿರಬೇಕು. ನಿಮಗೆ ಇದು ಈ 1, 2, 3 ಯಾವುದೂ ಕೂಡ ಸಿಗದೇ ಇದ್ದಾಗ 4 ಚಾಯ್ಸ್ ಏನು ಆಪ್ಷನ್ ಏನು ಕೊಟ್ಟಿರುತ್ತೆ ಅದು ಉಳ್ಕೊಳುತ್ತೆ. ಇದು 1, 2, 3 ಯಾವ್ದಾದ್ರು ಒಂದು ಸಿಕ್ತು ಅಂದರೆ ಆಟೋಮೆಟಿಕಲಿ ಇದು ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಈ ವಿಚಾರ ವಿದ್ಯಾರ್ಥಿಗಳಿಗೆ ಗಮನದಲ್ಲಿ. If higher options get allotted then earlier allotted seat gets cancelled automatically. ನಾನು ಆಗಲೇ ಹೇಳ್ದಂಗೆ ಹೈಯರ್ ಆರ್ಡರ್ ಈಗ ನಾಲ್ಕನೇದು ನಿಮಗೆ ಸಿಕ್ಕಿತ್ತು 1, 2, 3, 4, ಈ ನಾಲ್ಕನೇದು ಇದ್ರಾಗ ಹೈಯರ್ ಆರ್ಡರ್ 1 ಅಥವಾ 2, 3 ಯಾವ್ದಾರ ಕಾಲೇಜ್ ಸಿಕ್ತು ಅಂದರೆ ಇದು ಆಟೋಮೆಟಿಕಲಿ ಕ್ಯಾನ್ಸಲ್ ಆಗುತ್ತೆ. ಆಮೇಲೆ ಇವೆರಡರೊಳಗೆ ಚಾಯ್ಸ್ ಮಾಡಲಿಕ್ಕೆ ಅಥವಾ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇರೋದಿಲ್ಲ. ಇದಕ್ಕೆ ನೀವು ರೆಡಿಯಾಗಿ ನೀವು ಚಾಯ್ಸ್ 2 ಅನ್ನು ಕೊಡಬೇಕು. ಇದರ ಇಂಪ್ಲಿಕೇಶನ್ ಏನು? Eligible to participate in the subsequent round keeping in the seat allotted on hold. However, if a seat in the higher options get allotted, the candidate loses its old seat. There is no choice between the earlier allotted and newly allotted seat. ಅದೇ ನಾನು ಆಗಲೇ ಹೇಳಿದ ರೀತಿಯಲ್ಲಿ ನಾವು ಹೈಯರ್ ಆರ್ಡರ್ ಸೀಟ್ ಏನಾರು ಸಿಕ್ತು ಅಂದರೆ ಆಟೋಮೆಟಿಕಲಿ ಅದನ್ನು ಆಯ್ಕೆ ಮಾಡಿಕೊಳ್ಳೇಬೇಕು. ಅದಾದ ನಂತರದಲ್ಲಿ ಹಳೆದು ಮತ್ತು ಏನು ಮೊದಲು ಅಲಾಟ್ ಆಗಿರ್ತಕ್ಕಂಥ ಸೀಟು ಈಗ ಅಲಾಟ್ ಆಗಿರ್ತಕ್ಕಂಥ ಸೀಟ್ ನಡುವೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರೋದಿಲ್ಲ. Candidates has to compulsory join the selected college allotted in the second round seat allotment without giving any reasons or excuses. Second ರೌಂಡಲ್ಲಿ ಯಾವ್ದು ಸೀಟ್ ಆಯಿತು, ಒಂದು ವೇಳೆ ಫಸ್ಟ್ ರೌಂಡಲ್ಲಿ ಏನಾಗಿತ್ತಲ್ಲ ಸೀಟು ಅದೇ ಉಳ್ಕೋಬೋದು, ಇಲ್ಲ ಅದಕ್ಕಿಂತ ಮೇಲ್ಗಡೆ ಸಿಗ್ಬೋದು. ಆಗಂತೂ ನೀವು ಕಾಲೇಜ್ಗೆ ಅಡ್ಮಿಷನ್ ಆಗಲೇಬೇಕು without giving any reasons or excuses. ನೀವು ಏನೂ ಕಾರಣ ಕೊಡೋ ಹಾಗೇನೇ ಇಲ್ಲ, ಸುಮ್ಮನೆ ಹೋಗಿ ಕಾಲೇಜ್ಗೆ ಅಡ್ಮಿಷನ್ ಆಗಬೇಕು. ಇಂಪಾರ್ಟೆಂಟ್ ಏನು, fresh options will be permitted only when the new college or courses which are included in the seat matrix after the allotment of first round only for that newly added college or course. Second ರೌಂಡಲ್ಲಿ ಭಾಗವಹಿಸುವಾಗ ಏನಾದರೂ ಕೂಡ ನೀವು ಆಪ್ಷನ್ ಎಂಟ್ರಿ ಏನಿದೆ ಆ ಪ್ರಿಯಾರಿಟಿನ ಬದಲಾಯಿಸ್ಬೋದಾ ಅಂದರೆ ಖಂಡಿತ ಇಲ್ಲ.
ಹೊಸದಾಗಿ ಸೇರಿಸ್ಲಿಕ್ಕೂ ಕೂಡ ಅವಕಾಶ ಇಲ್ಲ. ಯಾವಾಗ ಹೊಸದಾಗಿ ಸೇರಿಸ್ಲಿಕ್ಕೆ ಅವಕಾಶ ಇದೆ ಅಂದರೆ, ಏನಾದರೂ ಕೂಡ ಫಸ್ಟ್ ರೌಂಡ್ ಮುಗಿದ ನಂತರದಲ್ಲಿ ಯಾವುದಾದ್ರು ಹೊಸ ಕಾಲೇಜುಗಳು ಸ್ಥಾಪನೆ ಆದವು ಅಥವಾ ಸೀಟ್ಗಳೇನಾರು ಇನ್ಕ್ರೀಸ್ ಆದವು ಬೇರೆ ಬೇರೆ ಕಾಲೇಜಲ್ಲಿ ಹೊಸದಾಗಿ ಅಂತ ಅಂದಾಗ ಮಾತ್ರ ಆ ಕಾಲೇಜುಗಳನ್ನ ಆ್ಯಡ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಉಳಿದಂತೆ ಯಾವುದೇ ರೀತಿ ಪ್ರಿಯಾರಿಟಿಗಳನ್ನ ಬದಲಾಯಿಸೋದಕ್ಕೂ ಕೂಡ ಅಥವಾ ಹೊಸ ಕಾಲೇಜ್ ಸೇರಿಸೋದಕ್ಕೂ ಕೂಡ ಅವಕಾಶ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ನಾವು ಹೇಳ್ತಕ್ಕಂಥದ್ದು ಏನಪ್ಪ ಅಂತ ಅಂದರೆ, ಎಷ್ಟು ಕಾಲೇಜ್ ಈಗ ನೀಟಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ನೀವು ಎಷ್ಟು ಕಾಲೇಜ್, ಗೌರ್ಮೆಂಟ್ ಕಾಲೇಜು ಮತ್ತು ಗೌರ್ಮೆಂಟ್ ಸೀಟಿನ ಪ್ರೈವೇಟ್ ಕಾಲೇಜ್ ಇನ್ನೂ ಕೂಡ ನಾನು ಇದು ಮಾಡ್ತೀನಿ ಅಂತ ಅಂದರೆ GMP seat ಏನಿದೆ ಅಷ್ಟು GMP seat ಫೀಸನ್ನು ಭರಿಸ್ತೀನಿ ಅನ್ನೋದಾದರೆ ಅಷ್ಟೂ ಕೂಡ ನೀವು ಒಂದೇ ಸರಿ ಎಂಟ್ರಿ ಮಾಡಿಬಿಡಿ. ಯಾಕೆಂದರೆ ನಾವು ಎಷ್ಟು ಕಾಲೇಜಿದ್ರೆ ಎಷ್ಟು ಸೀಟಿದೆ ಅಷ್ಟನ್ನು ಕೂಡ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇದೆ. ಏನು ಆಪ್ಷನ್ ಎಂಟ್ರಿಲಿ ಇಷ್ಟೇ ಅಂತ ಲಿಮಿಟೆಡ್ ಇಲ್ಲ, ಕೇವಲ ಗೌರ್ಮೆಂಟ್ ಕಾಲೇಜ್ ಮಾತ್ರ ಮಾಡಬೇಕು ಅಥವಾ ಪ್ರೈವೇಟ್ ಮಾಡಬೇಕು ಅಂತೇನಿಲ್ಲ. ಹಾಗಾಗಿ ನೀವು ಯಾಕೆಂದರೆ ಮತ್ತೆ ಆಪ್ಷನ್ ಹೊಸ್ದಾಗಿ ಕಾಲೇಜ್ ಸೇರ್ಸೋದಕ್ಕೆ ರೀಆರ್ಡರ್ ಮಾಡೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಿಮ್ಮ ರ್ಯಾಂಕಿಂಗ್ ಏನಾರ ಇರಲಿ, ನೀವು ಒಟ್ಟಾರೆ ಎಲ್ಲ ಮ್ಯಾಕ್ಸಿಮಮ್ ಕಾಲೇಜುಗಳನ್ನು, ಹೆಚ್ಚು ಕಾಲೇಜುಗಳನ್ನು ನೀವು ಆಪ್ಷನ್ ಎಂಟ್ರಿಲಿ ಸೇರಿಸಿ. CHOICE 3, ಇದು CHOICE 2 ಆಯಿತು. ಈಗ CHOICE 3ಗೆ ಹೋಗೋಣ. I am not satisfied with allotted seat. ಈಗ ಫಸ್ಟ್ ರೌಂಡಲ್ಲಿ ಯಾವುದೋ ಒಂದು ಸೀಟ್ ಸಿಕ್ತು. ಇಲ್ಲಿ CHOICE 1, CHOICE 2, CHOICE 3, CHOICE 4 ನಾವು ಮಾತಾಡ್ತಿರ್ತಕ್ಕಂಥದ್ದು ಇಲ್ಲಿ ಸೀಟ್ ಸಿಕ್ಕಿರೋ ಬಗ್ಗೆ. ಸೀಟೇ ಸಿಕ್ಕಿಲ್ಲ ಫಸ್ಟ್ ರೌಂಡಲ್ಲಿ ಅಂದರೆ ಅವನು ಆಟೋಮೆಟಿಕಲಿ ಸೆಕೆಂಡ್ ರೌಂಡ್ಗೆ ಹೋಗ್ಬಿಡ್ತಾನೆ. ಈಗ ಸೀಟ್ ಸಿಕ್ಕಿರೋದ್ರ ಬಗ್ಗೆ ಮಾತಾಡ್ತಿದ್ದೀವಿ. CHOICE 3ನಲ್ಲಿ I am not satisfied with allotted seat. ಒಂದು ಸೀಟ್ ಸಿಕ್ಕಿದೆ, ನನಗೆ ಆ ಸೀಟ್ ಸುತ್ತ ಇಷ್ಟ ಇಲ್ಲ, ನನಗಂತೂ ಆ ಕಾಲೇಜ್ ಬೇಡವೇ ಬೇಡ, ನಾನು ಅಡ್ಮಿಷನ್ ಆಗಲ್ಲ ಅಂತೇಳಿ ನೋಡಿ, I am not satisfied with allotted seat but wish to participate in the next round with all the already entered options except the allotted option. So ಹಾಗಾಗಿ ಅವನೇನು ಮಾಡ್ತಾನೆ, ನನಗೆ ಈ ಸಿಕ್ಕಿರ್ತಕ್ಕಂಥ ಕಾಲೇಜ್ ಅಂತ ಯಾವ ಕಾರಣಕ್ಕೂ ಬೇಡ, ಆದರೆ ನಾನು ಕೌನ್ಸಿಲಿಂಗಲ್ಲಿ ಭಾಗವಹಿಸ್ತೀನಿ. ಭಾಗವಹಿಸೋದಾದರೆ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದಷ್ಟು 1 2 3 4 5 ಹಿಂಗೇನೋ ಸಿಕ್ಕಿತ್ತು ಆಪ್ಷನ್, ಯಾವುದೋ ಒಂದು 5ನೇ ಕಾಲೇಜು 6ನೇ ಕಾಲೇಜ್ ಸಿಕ್ಕಿತ್ತು ಅಂತ ತಿಳ್ಕೊಳ್ಳಿ. ಅವನು ಈ CHOICE 3 entry ಮಾಡ್ತಕ್ಕಂಥವನು ನೆಕ್ಸ್ಟ್ ರೌಂಡಲ್ಲಿ ಭಾಗವಹಿಸ್ಬೋದು, ಆದರೆ ಈ ಕಾಲೇಜನ್ನು ಬಿಟ್ಟು, ಈ ಕಾಲೇಜ್ ಯಾಕೆಂದರೆ ಅವನು ಮೊದಲೇ ಅವನು ತೀರ್ಮಾನ ಮಾಡಿಬಿಟ್ಟ ನನಗೆ ಈ ಕಾಲೇಜ್ ಬೇಡವೇ ಬೇಡ ಅಂತೇಳಿ. ಹಾಗಾಗಿ ಈ ಕಾಲೇಜನ್ನು ಬಿಟ್ಟು ಇನ್ನು ಉಳಿದಂಥ ಆಪ್ಷನ್ ಎಂಟ್ರಿ ಏನಿದೆ ಅವುಗಳಿಗೆ ಸಂಬಂಧಪಟ್ಟಂತೆ ಕೌನ್ಸಿಲಿಂಗಲ್ಲಿ ಭಾಗವಹಿಸ್ಬೋದು. ಮುಂದೆ ನೋಡೋಣ ನೋಡಿ, already entered options except the allotted options by surrendering the allotted seat and also reordering of already entered options. Already ಆಪ್ಷನ್ಸ್ನ ಏನು ಎಂಟ್ರಿ ಮಾಡಿರ್ತಾರೆ ಅದನ್ನು ರೀಆರ್ಡರ್ ಮಾಡ್ಬೋದು ಬೇಕಾದ್ರೆ. ಈಗ ನೋಡು, ಯಾವುದೋ ಒಂದು ಕಾಲೇಜ್ 1 2 3 4, 5, 6 ಈಗೇನೋ ಕೊಟ್ಟಿರ್ತಾನೆ. ಈಗ ಸಿಕ್ಸ್ತ್ ಕಾಲೇಜ್ ಅವನಿಗೆ ಆಗಿತ್ತು, ಇದನ್ನು ಬಿಟ್ಬಿಡ್ಬೇಕು. ಇದನ್ನು ಮತ್ತೆ ಇವನಿಗೆ ಆಪ್ಟ್ ಮಾಡಲಿಕ್ಕೆ, ಆಯ್ಕೆ ಮಾಡ್ಕೊಳಕ್ಕೆ ಅವಕಾಶನೇ ಇಲ್ಲ. ಯಾಕಂದರೆ ಅದನ್ನು ಮೊದಲೇ ಸಿಕ್ಕೈತೆ, ಅದು ಬೇಡ ಅಂತ ಹೊರಟೋಗಿರ್ತಕ್ಕಂಥ ಮನುಷ್ಯ. ಆಗ ಆರನ್ನು ಬಿಟ್ಟು ಈಗ 1, 1, 2, 3, 4 ಅಂತ ಯಾವುದೋ ಕಾಲೇಜ್ ನಾವು ಕೊಟ್ಟಿರ್ತೀವಿ, ಉದಾಹರಣೆ ಹೇಳ್ತಿರ್ತಕ್ಕಂಥದ್ದು. ಬೇಕಾದ್ರೆ ಈಗ ಐದನೇದೇ ನಾವು ಒಂದು ಅಂತೇಳಿ ಕೊಟ್ಕೋಬೋದು, ಮೂರನೇದ ಎರಡು ಅಂತ ಕೊಟ್ಕೋಬೋದು. ಹಿಂಗೆ ಅವನಿಗೆ ಆಪ್ಷನ್ನ ಪ್ರಿಯಾರಿಟಿಯನ್ನು ಬದಲಾಯಿಸ್ಕೊಳಕ್ಕೆ ಅವಕಾಶ ಇದೆ. ಆಲ್ರೆಡಿ ಎಂಟರ್ಡ್ ಕಾಲೇಜ್ ಏನು ಎಂಟ್ರಿ ಮಾಡಿರ್ತಾನೆ, ಆ ಅಲಾಟೆಡ್ ಆಗಿರ್ತಕ್ಕಂಥ ಕಾಲೇಜನ್ನು ಬಿಟ್ಟು ಆ ಪ್ರಿಯಾರಿಟಿಗಳನ್ನ ಬದಲಾಯಿಸ್ಕೊಳಕ್ಕೆ ಅವನಿಗೆ ಅವಕಾಶ ಇರುತ್ತೆ. ಇದರ ಇಂಪ್ಲಿಕೇಶನ್ ಏನು? Eligible to participate in subsequent round by rejecting the allotted seat. ಅವನು ಸೀಟನ್ನು, ಯಾಕೆಂದರೆ ಇದು ಫಸ್ಟ್ ರೌಂಡ್ ಚಾಯ್ಸ್ 3 ಎಂಟ್ರಿ ಮಾಡಿದ ಮೇಲೆ ರೌಂಡ್ 2 ಥರ ಸೀಟನ್ನು ಹೋಲ್ಡ್ ಮಾಡ್ಕೊಳಕ್ಕೆ ಅವಕಾಶ ಇರಲ್ಲ. ಆ ಸೀಟನ್ನು ಪೂರ್ಣ ಪ್ರಮಾಣದಲ್ಲಿ ಬಿಟ್ಟು ಉಳಿದ ನೆಕ್ಸ್ಟ್ ರೌಂಡಲ್ಲಿ ಭಾಗವಹಿಸಿರ್ತಾನೆ. ಏನು action? Candidate has to pay the caution deposit. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಯಾರು ಸೆಕೆಂಡ್ ರೌಂಡಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೋ ಅವ್ರು ಯಾರೋ ಚಾಯ್ಸ್ 1 ನನಗೆ ಸಂಬಂಧನೇ ಪಡಲ್ಲ, ಅವನ ಕಾಲೇಜ್ಗೆ ಅಡ್ಮಿಷನ್ ಆಗ್ಯಾನ, ಅವ್ರದ್ದು ಮುಗೀತು. ಚಾಯ್ಸ್ 2 ಕೊಟ್ಟಿರ್ತಕ್ಕಂಥವನು ಕೊಟ್ಟಿರ್ತಕ್ಕಂಥ ಕಾಲೇಜಿಗೆ ಫೀಸ್ ಪೇ ಮಾಡಿ ನನಗೆ ಇದಕ್ಕಿಂತ ಉತ್ತಮ ಸಿಕ್ಕಿರೋ ಅದಕ್ಕೆ ಹೋಗ್ತೀನಿ, ಇಲ್ಲಾಂದ್ರೆ ಮೊದಲು ಸಿಕ್ಕಿರೋದಕ್ಕೆ ಹೋಗ್ತೀನಿ ಅವನು. ಸೊ ಚಾಯ್ಸ್ 1 ಚಾಯ್ಸ್ 2 ನಾನಲ್ಲ. ಆದರೆ ಯಾರಿಗೆ ಫಸ್ಟ್ ರೌಂಡಲ್ಲಿ ಸೀಟ್ ಸಿಗದೆ ಸೆಕೆಂಡ್ ರೌಂಡಿಗೆ ಬರ್ತಾನೆ ಅವನು ಕೂಡ ಕಾಷನ್ ಡೆಪಾಸಿಟ್ ಕಟ್ಟಬೇಕು. ಅದರ ಜೊತೆಗೆ ಸೀಟ್ ಸಿಕ್ಕಿರತಕ್ಕಂಥ ಸೀಟನ್ನು ಬಿಟ್ಟು ನಾನು ಸೆಕೆಂಡ್ ರೌಂಡಿಗೆ ಭಾಗವಹಿಸ್ತೀನಿ ಅಂತ ಚಾಯ್ಸ್ 3 ಎಂಟ್ರಿ ಮಾಡಿರ್ತಾನಲ್ಲ, ಅವನು ಕೂಡ ಕಾಷನ್ ಡೆಪಾಸಿಟನ್ನು 1 ಲಕ್ಷ ಕಾಷನ್ ಡೆಪಾಸಿಟನ್ನು ಕಟ್ಟಲೇಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. Option will be shown for reordering. Candidates are advised to give only such option. And if the seat is allotted, they have to compulsorily join the selected college in the second round seat allotment without giving any reason. Second ರೌಂಡಲ್ಲಿ ಯಾರು ಈ ಚಾಯ್ಸ್ 3 ಎಂಟ್ರಿ ಮಾಡ್ಕೊಂಡು ಸೆಕೆಂಡ್ ರೌಂಡಿಗೆ ಬಂದಿರ್ತಾನೆ, ಅವನು 1 ಲಕ್ಷ ರೂಪಾಯಿಯ ಕಾಷನ್ ಡೆಪಾಸಿಟ್ ಕಟ್ಟಿರ್ತಾನೆ. ಅವನಿಗೆ ಕಾಲೇಜ್ ಏನಾದ್ರು ಒಂದು ವೇಳೆ ಅಲಾಟ್ ಆಯಿತು ಅಂದರೆ ಅವನು ಯಾವುದೇ ಕಾರಣ ನೀಡದೆ ಅಡ್ಮಿಷನ್ ಆಗಬೇಕು. ಇಲ್ಲ ನಾನು ಅಡ್ಮಿಷನ್ ಆಗಲ್ಲ, ಏನು ಮಾಡ್ತೀರಿ ಅಂದರೆ 1 ಲಕ್ಷ ರೂಪಾಯಿ ಕಾಷನ್ ಡೆಪಾಸಿಟ್ ಕಟ್ಟಿರ್ತಾರಲ್ಲ, ಅದನ್ನು KEA ಮುಟ್ಗೋಲು ಹಾಕ್ಯಣತ್ತೆ. Next note, chances of getting the seat is subject to availability of seats the other candidates next to your rank. ಆಮೇಲೆ ಒಂದು ವಿಷಯ ತಿಳ್ಕೊಳ್ಳಿ, ಈಗ ನಾನು ಸೆಕೆಂಡ್ ರೌಂಡಿಗೆ ಹೋದ ಮಾತ್ರಕ್ಕೆ ನನಗೆ ಸೀಟ್, ಈಗ ಫಸ್ಟ್ ರೌಂಡ್ ಸಿಕ್ಕಿರ್ತಕ್ಕಂಥ ಸೀಟನ್ನು ಕ್ಯಾನ್ಸಲ್ ಮಾಡ್ಕೊಂಡು ಸೆಕೆಂಡ್ ರೌಂಡಿಗೆ ಹೋದ ಮಾತ್ರಕ್ಕೆ ನನಗೆ ಸೀಟ್ ಸಿಕ್ಕೇ ಸಿಗುತ್ತೆ ಅಥವಾ ಇದಕ್ಕಿಂತ ಉತ್ತಮ ಸೀಟ್ ಸಿಗುತ್ತೆ ಅಥವಾ ಸೀಟ್ ಸಿಕ್ಕೇ ಸಿಗುತ್ತೆ ಅಂತೇನಲ್ಲ. ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ ಅಲ್ಲಿ ಸೀಟುಗಳು ಮತ್ತು ನಿಮ್ಮ ರ್ಯಾಂಕು ಮತ್ತು ನಿಮ್ಮ ರಿಸರ್ವೇಷನಿಗೆ ಸಂಬಂಧಪಟ್ಟಂತೆ ಸೀಟ್ ಇತ್ತು ಅಂದರೆ ಅಲ್ಲಿ ಸೀಟು ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ. ಇದಕ್ಕೆ ರೆಡಿಯಾಗಿ ವಿದ್ಯಾರ್ಥಿಗಳು ಚಾಯ್ಸ್ 3ಯನ್ನು ಎಂಟ್ರಿ ಮಾಡಬೇಕು. ಬಹುಶಃ ಭಾಳಷ್ಟು ಜನ ಚಾಯ್ಸ್ 3 ಎಂಟ್ರಿ ಮಾಡ್ತಕ್ಕಂಥ ತುಂಬ ರೇರ್ ಕೇಸ್ ಅಂತ ಅಂದ್ಕೊಂತೀರಿ, ಬಟ್ ಇರ್ತಾರೆ ಆ ಥರದವರು ಕೂಡ, ಇದು ಆಗ್ಬೋದು. ಒಟ್ಟು ಇದು ಗಮನದಾಗ ಇರಲಿ ಅಂತೇಳಿ. ಇನ್ನು ನೆಕ್ಸ್ಟ್ ಚಾಯ್ಸ್ 4 ಬರೋಣ. I am not satisfied with KEA allotted seat and I have got seat elsewhere, so I am quitting and not be considered for allotment of seats in any of the further rounds. ಇದು CHOICE 4 ಏನಪ್ಪ ಅಂದರೆ, ಸೀಟ್ ಸಿಕ್ಕಿದೆ, ಆದರೆ ನನಗೆ ಈ ಕಾಲೇಜು ಇಷ್ಟ ಇಲ್ಲ, ಟೋಟಲಿ ನನಗೆ ಯಾವುದೂ ಕೂಡ ಇದರಲ್ಲಿ ಕೌನ್ಸಿಲಿಂಗ್ ಪ್ರೋಸೆಸಲ್ಲಿ ಭಾಗವಹಿಸೋದು ನನಗೆ ಇಷ್ಟ ಇಲ್ಲ. ನಾನು ಯಾವುದೋ ಬೇರೆ ಕಾಲೇಜು ಅಥವಾ ಪ್ರೈವೇಟ್ ಸೀಟು, ಮ್ಯಾನೇಜ್ಮೆಂಟ್ ಸೀಟಲ್ಲಿ ನಾನು ಯಾವುದೋ ಕಾಲೇಜ್ಗೆ ಸೇರ್ಕೊಂಡಿದ್ದೀನಿ ಅಥವಾ ಬೇರೆ ಯಾವುದೋ ಕೋರ್ಸಿಗೆ ಸೇರ್ಕೊಂಡಿದ್ದೀನಿ, ನಾನು JEEಗೆ ಹೋಗಿದ್ದೀನಿ ಅಥವಾ BEಗೆ ಹೋಗಿದ್ದೀನಿ, ನಾನು ಈ ಪ್ರೋಸೆಸಲ್ಲಿ ಭಾಗವಹಿಸಲ್ಲ ಅನ್ನೋನು CHOICE 4 ಹಾಕಿಬಿಟ್ಟು ಕ್ವಿಟ್ ಆಗ್ಬೋದು. Note: if a candidate fail to exercise any of the above four choices within the stipulated date and time, then the seat allotted to such candidate stands cancelled automatically without any further reason. SEAT ALLOT ಆಗಿ ಈ ಮೇಲಿನ ಮೂರು ಚಾಯ್ಸಸ್ಗಳನ್ನು ಅವರು ಯಾವುದು ಇಲ್ಲ, CHOICE 1, 2, 3, 4 ನಾಲ್ಕರಿಗೆ ಯಾವ್ದಾರು ಒಂದು ಕೊಡಬೇಕು. ಏನೂ ಕೊಡಲಿಲ್ಲ ಅಂತಂದಾಗ ಆಟೋಮೆಟಿಕಲಿ ಆ ವಿದ್ಯಾರ್ಥಿಯ ಸೀಟ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇದಿಷ್ಟು ಮಾಹಿತಿ CHOICE 1, 2, 3, 4ಗೆ ಸಂಬಂಧಪಟ್ಟಂತೆ. ಸ್ವಲ್ಪ ಡೀಟೈಲಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ, ಯಾಕೆಂದರೆ ಭಾಳ ಇಂಪಾರ್ಟೆಂಟ್ ಇದು. ಹಾಗಾಗಿ ಸ್ವಲ್ಪ ವಿಡಿಯೋ ಕೂಡ ಲೆಂತಿ ಆಗಿದೆ. ನೀವು ಇದುವರೆಗೂ ಕೂಡ VIDWATH ACADEMY YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.